ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜುಲೈ 5 ಹಾಗೂ ಜುಲೈ 6ರ ಡೈಲಿ Current Affairs MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋ ಮುಗಿದ ತಕ್ಷಣ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ನ ಒಂದು ಮೊದಲ ಪ್ರಶ್ನೆ ನೋಡೋಣ. ನೌಕಾ ವಿಮಾನಯಾನದ ಫೈಟರ್ ಸ್ಟ್ರೀಮ್ಗೆ ಸೇರ್ಪಡೆಗೊಂಡ ಮೊದಲ ಮಹಿಳೆ ಯಾರು? ಉತ್ತರ ಆಪ್ಷನ್ 4, ಆಸ್ಥಾ ಪೂನಿಯಾ. ಇತ್ತೀಚೆಗೆ ಸಬ್ ಲೆಫ್ಟಿನೆಂಟ್ ಆಸ್ಥಾ ಪೂನಿಯಾ ಭಾರತೀಯ ನೌಕಾಪಡೆಯ ನೌಕಾ ವಾಯುಯಾನದ ಫೈಟರ್ ಸ್ಟ್ರೀಮ್ಗೆ ಪ್ರವೇಶ ಮಾಡಿರುವಂತಹ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆಗೆ ಆಸ್ಥಾ ಪೂನಿಯಾ ಪಾತ್ರರಾಗಿದ್ದಾರೆ. ವಿಶಾಖಪಟ್ಟಣಂನ INS ದೇಗಾದಲ್ಲಿ ಲೆಫ್ಟಿನೆಂಟ್ ಅತುಲ್ ಕುಮಾರ್ ಧುಲ್ ಅವರೊಂದಿಗೆ ಪ್ರತಿಷ್ಠಿತ ವಿಂಗ್ಸ್ ಆಫ್ ಗೋಲ್ಡ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಫೈಟರ್ ಸ್ಟ್ರೀಮ್ಗೆ ಅವರ ಈ ಸೇರ್ಪಡೆಯು ಅಡೆತಡೆಗಳನ್ನು ಮುರಿದು ಮುಂಚೂಣಿಯ ಯುದ್ಧ ವಾಯುಯಾನದಲ್ಲಿ ಹೆಚ್ಚಿನ ಮಹಿಳೆಯರಿಗೆ ದಾರಿ ಮಾಡಿಕೊಡುತ್ತೆ. ಇದು ನಾರಿ ಶಕ್ತಿಯನ್ನು ಉತ್ತೇಜಿಸುವ ಭಾರತೀಯ ನೌಕಾಪಡೆಯ ಅಚಲ ಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ. Neeraj Chopra classic javelin throw ಕೂಟದ ಮೊದಲ ಆವೃತ್ತಿ ಎಲ್ಲಿ ಜರುಗಿತು? ಉತ್ತರ ಆಪ್ಷನ್ 3, ಬೆಂಗಳೂರಿನಲ್ಲಿ Neeraj Chopra classic javelin throw ಕೂಟದ ಮೊದಲ ಆವೃತ್ತಿ ಜರುಗಿದೆ. ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ನಡೆದಿರುವಂತಹ ಚೊಚ್ಚಲ ನೀರಜ್ ಚೋಪ್ರಾ ಕ್ಲಾಸಿಕ್ 2025ರ ಜಾವೆಲಿನ್ ಸ್ಪರ್ಧೆಯಲ್ಲಿ ಒಲಿಂಪಿಕ್ ಚಾಂಪಿಯನ್ ನೀರಜ್ ಚೋಪ್ರಾ ಚಿನ್ನದ ಪದಕ ಗೆದ್ದುಕೊಂಡರು. 86.18 ಮೀಟರ್ ದೂರಕ್ಕೆ ಜಾವೆಲಿನ್ ಎಸೆಯುವ ಮೂಲಕ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಕೀನ್ಯಾದ 2016ರ ಒಲಿಂಪಿಕ್ ಬೆಳ್ಳಿ ಪದಕ ವಿಜೇತೆ ಜೂಲಿಯಸ್ ಯೆಗೋ 84.51 ಮೀಟರ್ ದೂರಕ್ಕೆ ಜಾವೆಲಿನ್ ಎಸೆಯುವ ಮೂಲಕ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಶ್ರೀಲಂಕಾದ ಮಾಜಿ ಅಂಡರ್-16 ಕ್ರಿಕೆಟ್ ವೇಗದ ಬೌಲರ್ ರುಮೇಶ್ ಪತಿರಾ ಮೂರನೇ ಸ್ಥಾನ, ಭಾರತದ ಸಚಿನ್ ಯಾದವ್ ನಾಲ್ಕನೇ ಸ್ಥಾನಕ್ಕೆ ತೃಪ್ತಿ ಪಡಬೇಕಾಯಿತು. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುವಂತಹ ಗ್ರ್ಯಾಂಡ್ ಇಥಿಯೋಪಿಯನ್ ರೆಸಿನೆನ್ಸ್ ಅಣೆಕಟ್ಟು ಅಥವಾ GERD ಅನ್ನ ಯಾವ ನದಿಯ ಮೇಲೆ ನಿರ್ಮಾಣ ಮಾಡಲಾಗಿದೆ? ಉತ್ತರ ಆಪ್ಷನ್ 1, ಬ್ಲೂ ನೈಲ್ ನದಿ. ಇಥಿಯೋಪಿಯಾದ ಪ್ರಧಾನಮಂತ್ರಿಗಳು ಇತ್ತೀಚೆಗೆ ಗ್ರ್ಯಾಂಡ್ ಇಥಿಯೋಪಿಯನ್ ರೆಸಿನೆನ್ಸ್ ಅಣೆಕಟ್ಟು ಅಥವಾ GERD ಇದು ಸೆಪ್ಟೆಂಬರ್ನಲ್ಲಿ ಉದ್ಘಾಟನೆಗೊಳ್ಳಲಿದೆ ಅಂತ ಇಥಿಯೋಪಿಯಾದ ಪ್ರಧಾನಿ ಹೇಳಿದ್ದಾರೆ. ಈ ಹಿಂದೆ ಮಿಲೇನಿಯಂ ಅಣೆಕಟ್ಟು ಎಂದು ಕರೆಯಲಾಗುತ್ತಿದ್ದಂತಹ ಒಂದು GERD ಅನ್ನ ಬ್ಲೂ ನೈಲ್ ನದಿಯ ಮೇಲೆ ನಿರ್ಮಾಣ ಮಾಡಲಾಗಿದೆ. ಸುಡಾನ್ ಗಡಿಯ ಸಮೀಪವಿರುವಂತಹ ಇಥಿಯೋಪಿಯಾದ ಬೆನಿಶಾಂಗುಲ್ ಗುಮುಜ್ ಪ್ರದೇಶದಲ್ಲಿ ಇದು ನೆಲೆಗೊಂಡಿದೆ.
ಬ್ಲೂ ನೈಲ್ ನದಿಯು ನೈಲ್ ನದಿಯ ಒಂದು ಪ್ರಮುಖ ಉಪನದಿಯಾಗಿದೆ. ಬ್ಲೂ ನೈಲ್ ಬಗ್ಗೆ ನೋಡೋದಾದ್ರೆ, ಬ್ಲೂ ನೈಲ್ ಇಥಿಯೋಪಿಯಾದ ತಾನಾ ಸರೋವರದಲ್ಲಿ ಹುಟ್ಟುವ ಒಂದು ನದಿಯಾಗಿದೆ. ಇದು ಸುಮಾರು 1450 ಕಿಲೋಮೀಟರ್ ದೂರವನ್ನ ಇಥಿಯೋಪಿಯಾ ಮತ್ತು ಸುಡಾನ್ ದೇಶಗಳ ಮೂಲಕ ಹರಿದು ಖಾರ್ಟೂಮ್ನಲ್ಲಿ ವೈಟ್ ನೈಲ್ಗೆ ಸೇರಿಕೊಳ್ಳುತ್ತೆ. ನೈಲ್ ನದಿಗೆ ಮಳೆಗಾಲದಲ್ಲಿ ಸುಮಾರು 85% ನೀರನ್ನ ಬ್ಲೂ ನೈಲ್ ಒದಗಿಸುತ್ತೆ. ಇದು ಈಜಿಪ್ಟ್ ಮತ್ತು ಸುಡಾನ್ ದೇಶಗಳ ಕೃಷಿ, ಪಾನೀಯ ಮತ್ತು ವಿದ್ಯುತ್ ಉತ್ಪಾದನೆಗೆ ಬಹುಮುಖ್ಯವಾಗಿದೆ. ಸುಡಾನ್ನಲ್ಲಿ ರೋಸಿರೆಸ್ ಮತ್ತು ಸೆನ್ನಾರ್ ಅಣೆಕಟ್ಟುಗಳು ಈ ಒಂದು ಬ್ಲೂ ನೈಲ್ ನದಿಯ ಮೇಲೆ ನಿರ್ಮಾಣ ಆಗಿವೆ. ಅವು ಸುಡಾನ್ ದೇಶದ ವಿದ್ಯುತ್ ಮತ್ತು ನೀರಿನ ಮುಖ್ಯ ಮೂಲವಾಗಿದೆ. ಅಪಾಚೆ AH-64E ದಾಳಿ ಹೆಲಿಕಾಪ್ಟರ್ ಅನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ? ಉತ್ತರ ಆಪ್ಷನ್ 1, ಅಮೆರಿಕ. ಭಾರತೀಯ ಸೇನೆಯು ಶೀಘ್ರದಲ್ಲೇ ಅಮೆರಿಕದಿಂದ ತನ್ನ ಮೊದಲ ಬ್ಯಾಚ್ನ ಅಪಾಚೆ AH-64E ದಾಳಿ ಹೆಲಿಕಾಪ್ಟರ್ಗಳನ್ನು ಸ್ವೀಕಾರ ಮಾಡಲಿದೆ. ಅಪಾಚೆ ಗಾರ್ಡಿಯನ್ ಎಂದು ಕರೆಯಲ್ಪಡುವಂತಹ ಈ ಹೆಲಿಕಾಪ್ಟರ್ ಪ್ರಪಂಚದ ಅತ್ಯಂತ ಮುಂದುವರೆದ ಬಹುಪಾತ್ರ ಯುದ್ಧ ಹೆಲಿಕಾಪ್ಟರ್ಗಳಲ್ಲಿ ಒಂದಾಗಿದೆ. ಇದನ್ನು ಅಮೆರಿಕದಲ್ಲಿ ಬೋಯಿಂಗ್ ಕಂಪನಿ ತಯಾರಿಸುತ್ತೆ ಮತ್ತು ಭಾರತದ ಜೊತೆಗೆ ಈಜಿಪ್ಟ್, ಗ್ರೀಸ್, ಜಪಾನ್ ಸೇರಿದಂತೆ ಹಲವಾರು ದೇಶಗಳು ಇದನ್ನು ತಮ್ಮ ಸೇನೆಯಲ್ಲಿ ಬಳಸ್ತಾ ಇವೆ. ಈ ಹೆಲಿಕಾಪ್ಟರ್ ಗಂಟೆಗೆ 300 ಕಿಲೋಮೀಟರ್ಗಳವರೆಗೆ ಹಾರುವ ಸಾಮರ್ಥ್ಯವನ್ನು ಹೊಂದಿದ್ದು 500 ಕಿಲೋಮೀಟರ್ಗಳ ಕಾರ್ಯಾಚರಣೆ ವ್ಯಾಪ್ತಿಯನ್ನು ಹೊಂದಿರುತ್ತದೆ. ಸಂವಹನ, ಸಂಚರಣೆ, ಸಂವೇದಕಗಳು ಮತ್ತು ಶಸ್ತ್ರಾಸ್ತ್ರಗಳಿಗಾಗಿ ಅತ್ಯಾಧುನಿಕ ವ್ಯವಸ್ಥೆಗಳನ್ನು ಇದು ಒಳಗೊಂಡಿದೆ. ಓಕೆ, ಮುಂದಿನ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ಪಟಾಪಟ್ ಅಂತ ಒನ್ ಲೈನರ್ ಕರೆಂಟ್ ಅಫೇರ್ಸ್ಗಳನ್ನು ಮುಗಿಸ್ಕೊಳ್ಳೋಣ. ಓಕೆ, UAEಯ ಯಾವ ಬ್ಯಾಂಕ್ಗೆ ಗುಜರಾತ್ನಲ್ಲಿರುವಂತಹ ಭಾರತದ ಗಿಫ್ಟ್ ಸಿಟಿಯಲ್ಲಿ ಘಟಕವನ್ನು ಸ್ಥಾಪಿಸಲು ಅನುಮತಿ ನೀಡಲಾಗಿದೆ? ಮಶ್ರಕ್ ಎನ್ನುವಂತಹ ಬ್ಯಾಂಕ್ಗೆ. ಕ್ರೊಯೇಷಿಯಾದ ಜಾಗ್ರೆಬ್ನಲ್ಲಿ ನಡೆದಿರುವಂತಹ ಗ್ರ್ಯಾಂಡ್ ಚೆಸ್ ಟೂರ್ ಇವೆಂಟ್ನಲ್ಲಿ ಯಾವ ಭಾರತೀಯ ಚೆಸ್ ಚಾಂಪಿಯನ್ 14 ಅಂಕಗಳನ್ನು ಗಳಿಸುವ ಮೂಲಕ ರ್ಯಾಪಿಡ್ ಪ್ರಶಸ್ತಿ ತಮ್ಮದಾಗಿಸಿಕೊಂಡರು? D Gukesh. Steel Authority of India Limited SAIL United Arab ಎಮಿರೇಟ್ಸ್ನ ಯಾವ ನಗರದಲ್ಲಿ ತನ್ನ ಮೊದಲ ಅಂತಾರಾಷ್ಟ್ರೀಯ ಪ್ರತಿನಿಧಿ ಕಚೇರಿಯನ್ನು ಅಧಿಕೃತವಾಗಿ ಉದ್ಘಾಟಿಸಿದೆ? UAEಯ ದುಬೈನಲ್ಲಿ. ಭಾರತೀಯ ಭದ್ರತಾ ಮತ್ತು ವಿನಿಮಯ ಮಂಡಳಿ ಅಥವಾ ಸೆಬಿಯಲ್ಲಿ ಒಂದು ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಸುನಿಲ್ ಕದಂ. ನವದೆಹಲಿಯಲ್ಲಿರುವಂತಹ ವಾಯುಪಡೆಯ ಪ್ರಧಾನ ಕಚೇರಿಯಲ್ಲಿ ವಾಯುಪಡೆಯ ಉಸ್ತುವಾರಿ ಆಡಳಿತ ಅಧಿಕಾರಿಯಾಗಿ ಯಾರು ಅಧಿಕಾರ ವಹಿಸಿಕೊಂಡಿದ್ದಾರೆ? Marshal S Shivakumar. ಇತ್ತೀಚೆಗೆ ಸುದ್ದಿಗಳಲ್ಲಿ ಉಲ್ಲೇಖಿಸಲಾಗಿರುವಂತಹ ಗಾರ್ಸಿನಿಯಾ ಕುಸುಮೆ ಎಂದರೆ ಏನು?
ಉತ್ತರ ಆಪ್ಷನ್ 1, ಇದೊಂದು ಹೊಸ ಪ್ರಭೇದದ ಸಸ್ಯವಾಗಿದೆ. ಇತ್ತೀಚೆಗೆ ಸಸ್ಯಶಾಸ್ತ್ರಜ್ಞರು ಅಸ್ಸಾಂನಲ್ಲಿ ಗಾರ್ಸಿಯಾ ಕುಸುಮೆ ಎಂಬ ಹೊಸ ಸಸ್ಯ ಪ್ರಭೇದವನ್ನು ಪತ್ತೆ ಹಚ್ಚಿದ್ದಾರೆ. ಥೋಯಿಕೋರಾ ಎಂದು ಅಸ್ಸಾಮಿ ಭಾಷೆಯಲ್ಲಿ ಕರೆಯಲ್ಪಡುವಂತಹ ಈ ಪ್ರಭೇದವು ಗಾರ್ಸಿನಿಯಾ ಕುಲಕ್ಕೆ ಸೇರಿದೆ. ಇದು ಸುಮಾರು 18 ಮೀಟರ್ ಎತ್ತರಕ್ಕೆ ಬೆಳೆಯುವ ಡಯೋಸಿಯಸ್ ನಿತ್ಯ ಹರಿದ್ವರ್ಣ ಮರವಾಗಿದೆ. ಈ ಮರವು ಸಾಮಾನ್ಯವಾಗಿ ಫೆಬ್ರವರಿಯಿಂದ ಏಪ್ರಿಲ್ ತಿಂಗಳವರೆಗೆ ಹೂ ಬಿಡುತ್ತೆ ಮತ್ತು ಮೇನಿಂದ ಜೂನ್ ಅವಧಿಯಲ್ಲಿ ಫಲ ನೀಡುತ್ತದೆ. ಅಸ್ಸಾಂನಲ್ಲಿ ಈ ಹಣ್ಣು ಸಾಂಸ್ಕೃತಿಕ ಹಾಗೂ ಔಷಧೀಯ ಮಹತ್ವವನ್ನು ಹೊಂದಿದೆ. ಇದರ ಬಿಸಿಲಿನಲ್ಲಿ ಒಣಗಿದ ತಿರುಳನ್ನು ಬಳಸಿ ಶರಬತ್ತು ತಯಾರಿಸಲಾಗುತ್ತೆ. ಇದನ್ನು ಬಿಸಿಲಿನಿಂದಾಗುವ ಆಯಾಸವನ್ನು ತಡೆಯಲು ಮತ್ತು ಬಾಯಾರಿಕೆಯನ್ನು ನೀಗಲು ಬಳಸುತ್ತಾರೆ. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಸರ್ಕಾರವನ್ನ ಔಪಚಾರಿಕವಾಗಿ ಗುರುತಿಸಿರುವಂತಹ ಒಂದು ಜಗತ್ತಿನ ಮೊದಲ ದೇಶ ಯಾವುದು? ಉತ್ತರ ಆಪ್ಷನ್ 1, ರಷ್ಯಾ. ಇತ್ತೀಚೆಗೆ 3 ಜುಲೈ 2025ರಂದು ರಷ್ಯಾ ತಾಲಿಬಾನ್ ಸರ್ಕಾರವನ್ನು ಔಪಚಾರಿಕವಾಗಿ ಗುರುತಿಸಿದೆ. ಓಕೆ, ಇದು ಮೊದಲ ದೇಶ ಎನಿಸಿಕೊಂಡಿದೆ. 2021ರಲ್ಲಿ ಅಧಿಕಾರಕ್ಕೆ ಬಂದಿರುವಂತಹ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರವನ್ನ ಮಾನ್ಯ ಮಾಡಿರುವಂತಹ ಮೊದಲ ರಾಷ್ಟ್ರ ರಷ್ಯಾ. ರಷ್ಯಾ ಈ ಹಿಂದೆ ತಾಲಿಬಾನನ್ನ ತನ್ನ ಕಾನೂನು ಬಾಹಿರ ಸಂಘಟನೆಗಳ ಪಟ್ಟಿಯಿಂದ ತೆಗೆದುಹಾಕಿತ್ತು. ರಷ್ಯಾದ ವಿದೇಶಾಂಗ ಸಚಿವಾಲಯವು ಅಫ್ಘಾನಿಸ್ತಾನದ ಹೊಸದಾಗಿ ನೇಮಕಗೊಂಡ ರಾಯಭಾರಿ ಗುಲ್ ಹಸನ್ರಿಂದ ಅಧಿಕೃತ ರುಜುವಾತುಗಳನ್ನು ಸ್ವೀಕರಿಸಿದೆ. ಈ ಮಾನ್ಯತೆಯು ಎರಡು ದೇಶಗಳ ನಡುವೆ ಉತ್ಪಾದಕ ದ್ವಿಪಕ್ಷೀಯ ಸಹಕಾರವನ್ನು ಬೆಂಬಲಿಸುತ್ತೆ ಅಂತ ರಷ್ಯಾ ಹೇಳಿದೆ. ಭಾರತದ ಏಕೀಕೃತ ಪಾವತಿ ಇಂಟರ್ಫೇಸ್ UPI ಅನ್ನು ಅಳವಡಿಸಿಕೊಂಡ ಮೊದಲ ಕೆರಿಬಿಯನ್ ದೇಶ ಯಾವುದು? ಉತ್ತರ ಆಪ್ಷನ್ 3, ಟ್ರಿನಿಡಾಡ್ ಮತ್ತು ಟೊಬಾಗೊ. ಇತ್ತೀಚೆಗೆ ಟ್ರಿನಿಡಾಡ್ ಮತ್ತು ಟೊಬಾಗೊ ಭಾರತದ ಪ್ರಮುಖ ಡಿಜಿಟಲ್ ಪಾವತಿ ವೇದಿಕೆಯಾಗಿರುವಂತಹ UPI ಅಥವಾ ಯುನಿಫೈಡ್ ಪೇಮೆಂಟ್ಸ್ ಇಂಟರ್ಫೇಸ್ ಅನ್ನು ಅಳವಡಿಸಿಕೊಂಡಿರುವಂತಹ ಮೊದಲ ಕೆರಿಬಿಯನ್ ರಾಷ್ಟ್ರವಾಗಿದೆ. ಈ ಹೆಜ್ಜೆಯು ಡಿಜಿಟಲ್ ಪಾವತಿ ಕ್ಷೇತ್ರದಲ್ಲಿ ಭಾರತದ ಪ್ರಭಾವವನ್ನು ಮತ್ತಷ್ಟು ಹೆಚ್ಚಳ ಮಾಡಿದೆ. ಟ್ರಿನಿಡಾಡ್ ಮತ್ತು ಟೊಬಾಗೊ ಮಾತ್ರವಲ್ಲದೆ ಈ ಹಿಂದೆ ಫ್ರಾನ್ಸ್, UAE, Singapore, Bhutan, Nepal ಮತ್ತು ಇತ್ತೀಚೆಗೆ ಶ್ರೀಲಂಕಾ ಮತ್ತು ಮಾರಿಷಸ್ ದೇಶಗಳು ಕೂಡ ಭಾರತದ UPI ಪಾವತಿ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿವೆ. ಇದರ ಜೊತೆಗೆ ಭಾರತ ಮತ್ತು ಟ್ರಿನಿಡಾಡ್ ಮತ್ತು ಟೊಬಾಗೊ ಎರಡೂ ದೇಶಗಳು ಡಿಜಿಲಾಕರ್, ಇ ಸೈನ್ ಮತ್ತು ಸರ್ಕಾರಿ ಇ ಮಾರ್ಕೆಟ್ ಪ್ಲೇಸ್ನಂತಹ ಇಂಡಿಯಾ ಸ್ಟ್ಯಾಕ್ ಪರಿಹಾರಗಳಲ್ಲಿ ಮತ್ತಷ್ಟು ಸಹಕಾರವನ್ನು ಅನ್ವೇಷಣೆ ಮಾಡಲು ಒಪ್ಪಿಕೊಂಡಿವೆ. ಟ್ರಿನಿಡಾಡ್ ಮತ್ತು ಟೊಬಾಗೊ ತನ್ನ ರಾಜ್ಯ ಭೂ ನೋಂದಣಿ ವ್ಯವಸ್ಥೆಗಳನ್ನು ಡಿಜಿಟಲೀಕರಣಗೊಳಿಸಲು ಮತ್ತು ನವೀಕರಿಸಲು ಭಾರತದ ಬೆಂಬಲವನ್ನು ಬಯಸಿದೆ. ಡಿಜಿಟಲ್ ಆಡಳಿತ ಮತ್ತು ಸಾರ್ವಜನಿಕ ಸೇವಾ ವಿತರಣೆಯು ಸಮಗ್ರ ಅಭಿವೃದ್ಧಿಯನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಖೇಲೋ ಇಂಡಿಯಾ ಜಲ ಕ್ರೀಡಾ ಉತ್ಸವ 2025ರ ಆತಿಥೇಯ ನಗರ ಯಾವುದು?
ಉತ್ತರ ಆಪ್ಷನ್ 3 ಶ್ರೀನಗರ. ಇತ್ತೀಚೆಗೆ ಮೊದಲ ಖೇಲೋ ಇಂಡಿಯಾ ಜಲ ಕ್ರೀಡಾ ಉತ್ಸವ ಆಗಸ್ಟ್ 21ರಿಂದ 23ರವರೆಗೆ ಶ್ರೀಲಂಕಾದ, ಓಕೆ ಸಾರಿ ಶ್ರೀಲಂಕಾ ಅಲ್ಲ, ಒಂದು ಜಮ್ಮು ಕಾಶ್ಮೀರದ ಶ್ರೀನಗರದ ದಾಲ್ ಸರೋವರದಲ್ಲಿ ನಡೆಯಲಿದೆ. ಮೇ ತಿಂಗಳಲ್ಲಿ ದಿಯುನಲ್ಲಿ ನಡೆದಿರುವಂತಹ ಮೊದಲ ಖೇಲೋ ಇಂಡಿಯಾ ಬೀಚ್ ಕ್ರೀಡಾಕೂಟದ ಯಶಸ್ಸಿನ ನಂತರ ಈ ಜಲ ಕ್ರೀಡಾ ಉತ್ಸವ ಬೆಳೆಯುತ್ತಿರುವ ಖೇಲೋ ಇಂಡಿಯಾ ಕ್ರೀಡಾ ಕ್ಯಾಲೆಂಡರ್ನ ಒಂದು ಪ್ರಮುಖ ಭಾಗವಾಗಿದೆ. ಈ ಉತ್ಸವ ಕಯಾಕಿಂಗ್ ಮತ್ತು ಕ್ಯಾನೋಯಿಂಗ್, ರೋಯಿಂಗ್, ವಾಟರ್ ಸ್ಕೀಯಿಂಗ್, ಶಿಕಾರ ರೇಸ್ ಮತ್ತು ಡ್ರ್ಯಾಗನ್ ಬೋಟ್ ಸೇರಿದಂತೆ 5 ವಿಭಿನ್ನ ಕ್ರೀಡೆಗಳನ್ನು ಒಳಗೊಂಡಿರುತ್ತದೆ. ಭಾರತದಾದ್ಯಂತ ಕ್ರೀಡಾ ಅವಕಾಶಗಳನ್ನು ವಿಸ್ತರಿಸುವ ಮತ್ತು ಖೇಲೋ ಇಂಡಿಯಾವನ್ನು ಹೆಚ್ಚು ಒಳಗೊಳ್ಳುವ ಗುರಿಯನ್ನು ಹೊಂದಿರುವಂತಹ ಈ ಕಾರ್ಯಕ್ರಮ 2025ರಲ್ಲಿ ನಡೆದಿರುವಂತಹ ಒಂದು 5ನೇ ಖೇಲೋ ಇಂಡಿಯಾ ಕಾರ್ಯಕ್ರಮವಾಗಿದೆ. ಇದು ಚಳಿಗಾಲದ ಕ್ರೀಡಾಕೂಟ, ಪ್ಯಾರಾ ಕ್ರೀಡಾಕೂಟ ಮತ್ತು ಯುವ ಕ್ರೀಡಾಕೂಟ ಹಾಗೂ ಬೀಚ್ ಕ್ರೀಡಾಕೂಟದ ಸರಣಿಗೆ ಸೇರಿಕೊಳ್ಳಲಿದೆ. ಭಾರತದ ಮೊದಲ ಖಾಸಗಿ ಬಾಹ್ಯಾಕಾಶ ಆಧಾರಿತ ಇಂಟರ್ನೆಟ್ ಸೇವೆಯನ್ನು ಪ್ರಾರಂಭಿಸಲಿರುವಂತಹ ಕಂಪನಿ ಯಾವುದು? ಉತ್ತರ ಆಪ್ಷನ್ 4 ಅನಂತ್ ಟೆಕ್ನಾಲಜೀಸ್. ಹೈದರಾಬಾದ್ನ ಅನಂತ್ ಟೆಕ್ನಾಲಜೀಸ್ ಕಂಪನಿಯು ಭಾರತದ ಮೊದಲ ಖಾಸಗಿ ಉಪಗ್ರಹ ಬ್ರಾಡ್ಬ್ಯಾಂಡ್ ಸೇವೆಯನ್ನು ಪ್ರಾರಂಭಿಸಲು ಅನುಮತಿಯನ್ನು ಪಡೆದುಕೊಂಡಿದೆ. ಇನ್ ಸ್ಪೇಸ್ ಅನುಮೋದಿಸಿರುವಂತಹ ಈ ಯೋಜನೆ 2028ರಲ್ಲಿ ಪ್ರಾರಂಭವಾಗುವಂತಹ ನಿರೀಕ್ಷೆ ಇದೆ ಮತ್ತು ಭಾರತದಲ್ಲಿ ತಯಾರಿಸಿರುವಂತಹ ಉಪಗ್ರಹಗಳನ್ನು ಬಳಸಲಿದೆ. ಬಾಹ್ಯಾಕಾಶ ಆಧಾರಿತ ಇಂಟರ್ನೆಟ್ನಲ್ಲಿ ಇಲ್ಲಿಯವರೆಗೆ ಎಲಾನ್ ಮಸ್ಕ್ ಅವರ ಸ್ಟಾರ್ಲಿಂಕ್, ಒನ್ ವೆಬ್ ಮತ್ತು ಅಮೆಜಾನ್ನ ಕೈಪರ್ನಂತಹ ವಿದೇಶಿ ಕಂಪನಿಗಳು ಮಾತ್ರ ಭಾರತದಲ್ಲಿ ಬಾಹ್ಯಾಕಾಶ ಆಧಾರಿತ ಇಂಟರ್ನೆಟ್ ಅನ್ನು ನೀಡ್ತಾ ಇದ್ದವು. ಈ ಯೋಜನೆಯನ್ನು ಪೂರ್ಣಗೊಳಿಸಲು ಅನಂತ್ ಟೆಕ್ ಸುಮಾರು 3,000 ಕೋಟಿ ರೂಪಾಯಿ ಖರ್ಚು ಮಾಡಲು ಯೋಜಿಸಿದೆ. ನಿಯಮಿತ ಮೊಬೈಲ್ ಟವರ್ಗಳು ಅಥವಾ ಫೈಬರ್ ಕೇಬಲ್ಗಳು ಲಭ್ಯ ಇಲ್ಲದೇ ಇರುವಂತಹ ಸ್ಥಳಗಳು ಸೇರಿದಂತೆ ಭಾರತದಾದ್ಯಂತ ವೇಗದ ಇಂಟರ್ನೆಟ್ ಒದಗಿಸುವ ಗುರಿಯನ್ನ ಈ ಒಂದು ಅನಂತ್ ಟೆಕ್ನಾಲಜೀಸ್ ಹೊಂದಿದೆ. ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಶಿಕ್ಷಣ, ಆರೋಗ್ಯ ರಕ್ಷಣೆ, ವ್ಯವಹಾರ ಮತ್ತು ಸಂವಹನವನ್ನು ಸುಧಾರಿಸಲು ಸಹಾಯ ಮಾಡಲಿದೆ. ಇತ್ತೀಚಿನ ವಿಶ್ವ ಬ್ಯಾಂಕ್ ಪ್ರಕಟಿಸಿರುವಂತಹ ಸಮಾನತೆ ಸೂಚ್ಯಂಕದಲ್ಲಿ ಭಾರತವು 167 ದೇಶಗಳಲ್ಲಿ ಎಷ್ಟನೇ ಸ್ಥಾನ ಪಡೆದುಕೊಂಡಿದೆ? ಉತ್ತರ ಆಪ್ಷನ್ 2 4ನೇ ಸ್ಥಾನ. ಓಕೆ, ವಿಶ್ವ ಬ್ಯಾಂಕ್ ವರದಿಯ ಪ್ರಕಾರ ಭಾರತವು 2011ರಿಂದ 12 ಮತ್ತು 2022ರಿಂದ 23ರ ನಡುವೆ ಅಸಮಾನತೆಯನ್ನು ಗಣನೀಯವಾಗಿ ಕಡಿಮೆ ಮಾಡಿದೆ. ಇದು ದೇಶವನ್ನು ವಿಶ್ವದ 4ನೇ ಅತ್ಯಂತ ಸಮಾನ ದೇಶವನ್ನಾಗಿ ಮಾಡಿದೆ. ತೀವ್ರ ಬಡತನವು ಈ ಅವಧಿಯಲ್ಲಿ 16.2%ದಿಂದ 2.3%ಕ್ಕೆ ಇಳಿದಿದೆ.
ಕಳೆದ ದಶಕದಲ್ಲಿ ಸರ್ಕಾರವು ಜಾರಿಗೆ ತಂದಿರುವಂತಹ ವಿವಿಧ ಯೋಜನೆಗಳು ಮತ್ತು ಉಪಕ್ರಮಗಳು ಅಸಮಾನತೆ ಕಡಿತಕ್ಕೆ ಗಮನಾರ್ಹ ಕೊಡುಗೆಯನ್ನು ನೀಡಿವೆ. ಸಮಾನತೆಯ ಅಳತೆಗೋಲಾಗಿರುವಂತಹ ಗಿನಿ ಇಂಡೆಕ್ಸ್ ಅಥವಾ ಗಿನಿ ಸೂಚ್ಯಂಕದಲ್ಲಿ ಭಾರತದ ಸ್ಕೋರ್ 25.5 ಆಗಿದೆ. ಇದು ಸ್ಲೋವಾಕ್ ರಿಪಬ್ಲಿಕ್, ಸ್ಲೋವೇನಿಯಾ ಮತ್ತು ಬೆಲಾರಸ್ ನಂತರ 4ನೇ ಸ್ಥಾನದಲ್ಲಿದೆ. ಗಿನಿ ಸೂಚ್ಯಂಕವು ಕುಟುಂಬಗಳು ಮತ್ತು ವ್ಯಕ್ತಿಗಳ ನಡುವೆ ಆದಾಯ, ಸಂಪತ್ತು ಅಥವಾ ಬಳಕೆಯನ್ನ ಎಷ್ಟು ಸಮಾನವಾಗಿ ವಿತರಿಸಲಾಗಿದೆ ಎಂಬುದನ್ನು ಗಿನಿ ಸೂಚ್ಯಂಕ ತೋರಿಸುತ್ತದೆ. ಇದು 0ರಿಂದ 100ರವರೆಗಿನ ಮೌಲ್ಯಗಳನ್ನು ತೆಗೆದುಕೊಳ್ಳುತ್ತೆ. 0ವು ಪರಿಪೂರ್ಣ ಸಮಾನತೆಯನ್ನು ಸೂಚಿಸಿದರೆ 100 ಸಂಪೂರ್ಣ ಅಸಮಾನತೆಯನ್ನು ಸೂಚಿಸುತ್ತದೆ. ವಿಶ್ವ ಬ್ಯಾಂಕ್ ವರದಿಯ ಪ್ರಕಾರ ಭಾರತವು ಮಧ್ಯಮವಾಗಿ ಕಡಿಮೆ ಸಮಾನತೆ, ಮಧ್ಯಮವಾಗಿ ಕಡಿಮೆ ಅಸಮಾನತೆ ವರ್ಗಕ್ಕೆ ಸೇರಿದೆ. ಇದು 25ರಿಂದ 30ರ ನಡುವೆ ಗಿನಿ ಸ್ಕೋರ್ಗಳನ್ನು ಹೊಂದಿರುವಂತಹ ದೇಶಗಳನ್ನು ಒಳಗೊಂಡಿದೆ. ಭಾರತದ ಸ್ಕೋರ್ ಚೀನಾ ಮತ್ತು ಯುನೈಟೆಡ್ ಸ್ಟೇಟ್ಸ್ಗಿಂತ ಗಣನೀಯವಾಗಿ ಕಡಿಮೆಯಾಗಿದೆ. ಲಭ್ಯವಿರುವ 167 ದೇಶಗಳ ಒಂದು ದತ್ತಾಂಶದ ಪ್ರಕಾರ ಭಾರತವು ಕಡಿಮೆ ಅಸಮಾನತೆ ಗುಂಪಿನಿಂದ ಸ್ವಲ್ಪ ದೂರದಲ್ಲಿದೆ. ಮುಂದಿನ ಪ್ರಶ್ನೆ ನೋಡಿ, ಇತ್ತೀಚೆಗೆ ಬ್ರಿಕ್ಸ್ ಒಕ್ಕೂಟಕ್ಕೆ ಹೊಸದಾಗಿ ಎಷ್ಟು ರಾಷ್ಟ್ರಗಳು ಸೇರಿಕೊಂಡಿವೆ? ಉತ್ತರ 6 ರಾಷ್ಟ್ರಗಳು. ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಮತ್ತು ದಕ್ಷಿಣ ಆಫ್ರಿಕಾ ದೇಶಗಳ ಹೆಸರಿನ ಮೊದಲ ಅಕ್ಷರಗಳನ್ನು ಒಟ್ಟುಗೂಡಿಸಿ ಬ್ರಿಕ್ಸ್ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿರುವಂತಹ ಈ ಅಂತಾರಾಷ್ಟ್ರೀಯ ಒಕ್ಕೂಟ ಇತ್ತೀಚೆಗೆ ಗಮನಾರ್ಹ ವಿಸ್ತರಣೆಯನ್ನು ಕಂಡಿದೆ. ಈ ಹಿಂದೆ 5 ಸದಸ್ಯರನ್ನು ಹೊಂದಿದಂತಹ ಬ್ರಿಕ್ಸ್ ಸಮೂಹಕ್ಕೆ ಇದೀಗ ಹೊಸದಾಗಿ 6 ರಾಷ್ಟ್ರಗಳು ಸೇರ್ಪಡೆಗೊಂಡಿದ್ದು ಒಟ್ಟು ಸದಸ್ಯರ ಸಂಖ್ಯೆ 11ಕ್ಕೆ ಏರಿದೆ. ಈ ಹೊಸದಾಗಿ ಸೇರ್ಪಡೆಗೊಂಡಿರುವಂತಹ 6 ದೇಶಗಳು ಯಾವುದು? Egypt, Ethiopia, Iran, United Arab Emirates, Indonesia ಹಾಗೂ ಆರನೇದು Saudi Arabia. Okay, Saudi Arabia. ಒಟ್ಟು 6 ದೇಶಗಳು ಬ್ರಿಕ್ಸ್ ಗುಂಪಿಗೆ ಇತ್ತೀಚೆಗೆ ಸೇರ್ಪಡೆಗೊಂಡಿವೆ. ಬ್ರಿಕ್ಸ್ ಬಗ್ಗೆ ನೋಡೋದಾದರೆ ಬ್ರಿಕ್ಸ್ ಎಂಬುದು ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಮತ್ತು ದಕ್ಷಿಣ ಆಫ್ರಿಕಾ ಈ 5 ದೇಶಗಳನ್ನು ಒಳಗೊಂಡಿರುವಂತಹ ಆರ್ಥಿಕ ಸಹಕಾರ ಸಂಘಟನೆಯಾಗಿತ್ತು. ಬ್ರಿಕ್ಸ್ ಎಂಬ ಪದವನ್ನು ಮೊದಲು 2001ರಲ್ಲಿ ಗೋಲ್ಡ್ಮನ್ ಸ್ಯಾಕ್ಸ್ ಎಂಬ ಹಣಕಾಸು ಸಂಸ್ಥೆಯು ಬಳಸಿತು. 2009ರಲ್ಲಿ ಈ 4 ದೇಶಗಳು ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಒಟ್ಟಾಗಿ ಸೇರಿ ಬ್ರಿಕ್ಸ್ ಗುಂಪನ್ನು 2009ರಲ್ಲಿ ರಚನೆ ಮಾಡಿದವು. 2010ರಲ್ಲಿ ದಕ್ಷಿಣ ಆಫ್ರಿಕಾ ಸೇರಿಕೊಂಡ ನಂತರ ಈ ಗುಂಪು ಬ್ರಿಕ್ಸ್ ಅಂತ ಹೆಸರು ಪಡಿತು. ಸದಸ್ಯ ರಾಷ್ಟ್ರಗಳು ಯಾವುದಿದೆ? 11: Brazil, Russia, Bharat, China, Dakshina Africa, Saudi Arabia, Egypt, UAE, Ethiopia, Iran ಮತ್ತು ಇಂಡೋನೇಷ್ಯಾ. ಓಕೆ, ಇಲ್ಲಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಇಂದಿನ Current Affairs ಮುಕ್ತಾಯ ಆಗ್ತಾ ಇದೆ. ಓಕೆ, ನಿಮಗೆಲ್ಲರೂ ಒಂದು ಆಫರ್ ಇದೆ. 2024ರ ಒಂದು ವರ್ಷದ ಪ್ರಚಲಿತ ಘಟನೆಗಳನ್ನು 50% ಡಿಸ್ಕೌಂಟಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ 12 ಮಾಸಪತ್ರಿಕೆಗಳನ್ನು 50% ಡಿಸ್ಕೌಂಟಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮಾಡಿ. ಓಕೆ, 2024ರ ಜನವರಿಯಿಂದ ಡಿಸೆಂಬರ್ವರೆಗಿನ ಮಾಸಪತ್ರಿಕೆಗಳ ಸೆಟ್ ಕೆಲವೇ ಕೆಲವು ಸೆಟ್ಗಳು ಮಾತ್ರ ಲಭ್ಯ ಇರುತ್ತೆ. ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ 50% ಡಿಸ್ಕೌಂಟ್ ಅಂತ, ಅವರಿಗೆ 50% ಆಫಲ್ಲಿ ಮಾಸಪತ್ರಿಕೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಧನ್ಯವಾದ.